ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೇ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೇ. ಇವತ್ತಿನಿಂದ ನಾವು ದೇವಿ ಮಹಾತ್ಮ್ಯವನ್ನು ನೋಡ್ತಾ ಹೋಗೋಣ. ಶ್ರೀ ವೇದವ್ಯಾಸ ರಚಿತ ಹದಿನೆಂಟು ಪುರಾಣಗಳಲ್ಲಿ ಮಾರ್ಕಂಡೇಯ ಪುರಾಣವೂ ಕೂಡ ಒಂದು. ಇದರಲ್ಲಿ Durga Saptashati ಅಥವಾ ದೇವಿ ಮಹಾತ್ಮ್ಯ ಭಾಗವು ಅಂತರ್ಗತವಾಗಿದೆ. ಮಾರ್ಕಂಡೇಯ ಪುರಾಣದಲ್ಲಿ ನೂರ ಮೂವತ್ತ್ನಾಲ್ಕು ಅಧ್ಯಾಯಗಳಿವೆ. ಎಪ್ಪತ್ತ ಎಂಟನೇ ಅಧ್ಯಾಯದಿಂದ ತೊಂಬತ್ತ ಒಂದನೇ ಅಧ್ಯಾಯದವರೆಗಿನ ಹತ್ತು ಹದಿಮೂರು ಅಧ್ಯಾಯಗಳು ದೇವಿ ಮಹಾತ್ಮ್ಯ ಅಥವಾ Durga Saptashati ಎಂದು ಪ್ರಸಿದ್ಧವಾಗಿದೆ. ಇದು ಏಳ್ನೂರು ಶ್ಲೋಕಗಳನ್ನು ಒಳಗೊಂಡಿದೆ. ಇದು ಮಾರ್ಕಂಡೇಯ ಮಹರ್ಷಿಗಳಿಂದ ಕ್ರೌಷ್ಟುಕಿ ಎಂಬ ಮುನಿಗೆ ಉಪದೇಶಿಸಲ್ಪಟ್ಟಿದೆ. ದೇವಿ ಮಹಾತ್ಮ್ಯದಲ್ಲಿ ಮೂರು ಚರಿತ ಅಥವಾ ಚರಿತ್ರೆಗಳಿವೆ. ಒಂದೊಂದು ಚರಿತ್ರವು ದೇವಿಯ ಅಸಾಧಾರಣ ರೂಪದ ಮಹಾತ್ಮ್ಯವನ್ನು ಪ್ರಕಾಶಪಡಿಸುತ್ತದೆ. ಮಹಾಕಾಳಿಗೆ ಸಂಬಂಧಿಸಿದ ಪ್ರಥಮ ಚರಿತ್ರವು ಮೊದಲನೇ ಅಧ್ಯಾಯದಲ್ಲಿ ಅಡಕವಾಗಿದೆ. ಮಹಾಲಕ್ಷ್ಮಿಗೆ ವಿನಿಯೋಗಿಸಲ್ಪಟ್ಟಿರುವ ದ್ವಿತೀಯ ಚರಿತ್ರವು ಮುಂದಿನ ಮೂರು ಅಧ್ಯಾಯಗಳಲ್ಲಿ ಬರುತ್ತದೆ. ಅಂದರೆ ಎರಡರಿಂದ ನಾಲ್ಕರವರೆಗಿನ ಅಧ್ಯಾಯವು ದ್ವಿತೀಯ ಚರಿತ್ರವಾಗಿದೆ. ಮಹಾಸರಸ್ವತಿಗೆ ನಿವೇದಿಸಲ್ಪಟ್ಟಿರುವ ತೃತೀಯ ಚರಿತ್ರವು ಉಳಿದ ಅಧ್ಯಾಯಗಳನ್ನು ಒಳಗೊಂಡಿದೆ. ಅವು ಐದರಿಂದ ಹದಿಮೂರರವರೆಗಿನ ಅಧ್ಯಾಯಗಳು. ಮೂರನೇ ಚರಿತ್ರ. ದೇವಿ ಮಹಾತ್ಮ್ಯದ ಮೊದಲನೇ ಅಧ್ಯಾಯ ಮಧುಕೈಟಭರ ವಧೆ. ಖಡ್ಗಂ ಚಕ್ರಗದೇಶು ಚಾಪ ಪರಿಘಾನ್ ಶೂಲಂ ಭುಶುಂಡೀಂ ಶಿರಃ ಶಂಖಂ ಸಂದದತೀಂ ಕರೈಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ.
ಯಾಂ ಹಂತುಂ ಮಧುಕೈಟಭೌ ಜಲಜಭೂಸ್ತುಷ್ಟಾವಸುಪ್ತೆ ಹರೌ ನೀಲಾಶ್ಮದ್ಯುತಿಮಸ್ಯ ಪಾದದಶಕಾಂ ಸೇವೆ ಮಹಾಕಾಲಿಕಾಂ.
ಇದು ದೇವಿ ಮಹಾತ್ಮ್ಯದ ಪ್ರಥಮ ಚರಿತ್ರೆಯಲ್ಲಿ ಬರುವಂತಹ ಮಹಾಕಾಳಿಯ ಧ್ಯಾನ. ಇದರ ಅರ್ಥ ಹೀಗಿದೆ. ಯಾವ ದೇವಿ ತನ್ನ ಕೈಗಳಿಂದ ಖಡ್ಗ, ಚಕ್ರ, ಗದೆ, ಬಿಲ್ಲು, ಬಾಣ, ಪರಿಘ, ಭೂಷುಂಡಿ, ಶೂಲ, ಕಪಾಲ, ಶಂಖಗಳನ್ನು ಧರಿಸಿರುವಳೋ, ಸರ್ವಾಂಗಗಳಲ್ಲಿ ಒಡವೆಗಳನ್ನು ತೊಟ್ಟವಳಾಗಿಯೂ ನೀಲಮಣಿಯಂತೆ ದೇಹಕಾಂತಿಯನ್ನು ಉಳ್ಳವಳಾಗಿ ಹತ್ತು ತಲೆ ಮತ್ತು ಹತ್ತು ಕಾಲುಗಳಿಂದ ವಿರಾಜಮಾನಳಾಗಿದ್ದಾಳೋ, ಯಾವ ದೇವಿಯನ್ನು ವಿಷ್ಣುವು ನಿದ್ರಿಸುತ್ತಿದ್ದಾಗ ಮಧು ಕೈಟಭನೆಂಬ ರಾಕ್ಷಸನನ್ನು ಕೊಲ್ಲಲು ಚತುರ್ಮುಖ ಬ್ರಹ್ಮನು ಸ್ತೋತ್ರ ಮಾಡಿದನು, ಆ ಮಹಾಕಾಳಿಯನ್ನು ನಾನು ಭಜಿಸುತ್ತೇನೆ.
ಶ್ರೀ ಮಾರ್ಕಂಡೇಯ ಮುನಿ ಹೀಗೆ ಹೇಳಿದ: ಸೂರ್ಯಪುತ್ರನಾದ ಸಾವರ್ಣಿ ಎಂಬ ಎಂಟನೇ ಮನುವಿನ ಉತ್ಪತ್ತಿ ಚರಿತ್ರೆ ಅಥವಾ ಕಥೆಯನ್ನು ಈಗ ನಾನು ಹೇಳುವೆ, ನೀನು ಕೇಳುವವನಾಗು. ಮಹಾಮಾಯೆಯಾದ ದೇವಿಯ ಅನುಗ್ರಹದಿಂದ ಆತ ಸಾವರ್ಣಿ ಎನಿಸಿ ಮನ್ವಂತರ ಅಧಿಪತಿಯಾಗಿದ್ದನ್ನು ಈಗ ಕೇಳು ಅಂತ ಹೇಳಿ ಮುಂದೆ ಸಾವರ್ಣಿಯ ಕಥೆಯನ್ನು ಮಾರ್ಕಂಡೇಯ ಋಷಿ ಹೇಳ್ತಾನೆ. ಹಿಂದೆ ಸ್ವಾರೋಚಿಷ ಮನ್ವಂತರದಲ್ಲಿ ಚೈತ್ರ ವಂಶದಲ್ಲಿ ಹುಟ್ಟಿದ ಸುರಥನೆಂಬ ರಾಜನೊಬ್ಬ ಇಡೀ ಭೂಮಂಡಲಕ್ಕೆ ಒಡೆಯನಾಗಿದ್ದ. ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ಕಾಪಾಡುತ್ತಿದ್ದ ಆ ರಾಜ. ಅವನಿಗೆ ಕೋಲಾ ವಿಧ್ವಂಸಕರೆಂಬ ಕೆಲವು ರಾಜರು ಶತ್ರುಗಳಾದರು. ಪ್ರಬಲ ಸೈನ್ಯವುಳ್ಳ ಸುರಥ ಅಲ್ಪಸಂಖ್ಯೆಯವರಾದ ಕೋಲಾ ವಿಧ್ವಂಸಿಗಳಿಗೆ ಸೋತ. ಆಮೇಲೆ ತನ್ನ ಊರಿಗೆ ಹೋಗಿ ಕೇವಲ ತನ್ನ ದೇಶಕ್ಕೆ ರಾಜನಾದ. ಆದರೆ ಅಲ್ಲಿಯೂ ಆತನು ಬಲಿಷ್ಠ ದುಷ್ಟ ದುರಾತ್ಮರಾದ ಮಂತ್ರಿಗಳಿಂದ ಆವರಿಸಲ್ಪಟ್ಟ. ಅವರಿಂದ ಅವನ ಖಜಾನೆ, ಅಧಿಕಾರ ಎಲ್ಲವೂ ಅಪಹರಿಸಲ್ಪಟ್ಟವು. ಎಲ್ಲ ಐಶ್ವರ್ಯ ನಾಶವಾಗಿ ಸ್ವಾಮಿತ್ವವನ್ನು ಕಳೆದುಕೊಂಡ ಆ ರಾಜ ಬೇಟೆಯ ನೆಪದಿಂದ ಕುದುರೆಯನ್ನು ಏರಿ ಒಬ್ಬನೇ ದಟ್ಟವಾದ ಕಾಡನ್ನು ಪ್ರವೇಶಿಸಿದ. ಅಲ್ಲಿ ಆತ ಒಬ್ಬ ಬ್ರಾಹ್ಮಣ ಶ್ರೇಷ್ಠನೂ ಮೇಧಾವಿಯೂ ಆದ ಸುಮೇಧ ಎಂಬ ಹೆಸರಿನ ಋಷಿಯ ಆಶ್ರಮವನ್ನು ಸೇರಿದ. ಆ ಮುನಿಯಿಂದ ಸತ್ಕಾರವನ್ನು ಹೊಂದಿದ ನಂತರದಲ್ಲಿ ರಾಜ ಅಲ್ಲಿಯೇ ಸಂಚರಿಸುತ್ತಾ ಕೆಲ ಸಮಯವನ್ನು ಕಳೆದ. ಆತ ನಾನು ನನ್ನದು ಎಂಬ ಮಾಯೆಗೆ ವಶವಾದ. ಅಂತಹ ಮನಸ್ಸುಳ್ಳವನಾಗಿ ಹೀಗೆ ಚಿಂತಿಸುತ್ತಾ ಇದ್ದ ಆತ, ಹಿಂದೆ ನನ್ನ ಪೂರ್ವಜರಿಂದ ಆಳಲ್ಪಟ್ಟ ಪಟ್ಟಣ ನಾನಿಲ್ಲದಾಗಿದೆ. ಈಗ ದುರಾಚಾರಿಗಳಾದ ನನ್ನ ಸೇವಕರು ಹೇಗೆ ಆಳುತ್ತಾರೋ, ಧರ್ಮಕ್ಕೆ ಅನುಸಾರವಾಗಿ ರಾಜ್ಯವನ್ನು ಪಾಲನೆ ಮಾಡ್ತಾರೋ ಇಲ್ವೋ, ನನ್ನ ಆನೆಯು ಅವರ ವಶವಾದ ಮೇಲೆ ಏನು ಮಾಡ್ತಾ ಇದೆಯೋ ಏನೋ, ಪ್ರತಿದಿನ ನನ್ನ ಜೊತೆ ಊಟ ಮಾಡ್ತಾ ನನ್ನ ಸೇವೆ ಮಾಡಿಕೊಂಡಿರುವವರು ಈಗ ಬೇರೆ ರಾಜರನ್ನು ಅನುಸರಿಸಿಕೊಂಡಿರುವವರಲ್ಲ. ಬಹು ಕಷ್ಟದಿಂದ ಸಂಪಾದಿಸಿದ ನನ್ನ ಭಂಡಾರ ದುಂದು ವೆಚ್ಚ ಮಾಡುವವರ ಕೈಗೆ ಸಿಕ್ಕಿ ಬಲಿಯಾಗಿದೆಯೋ ಏನೋ. ಇಂತಹ ವಿಚಾರಗಳನ್ನು ಆತ ಚಿಂತಿಸ್ತಾ ಇದ್ದ. ಅಲ್ಲಿ ಋಷಿ ಆಶ್ರಮದ ಪಕ್ಕದಲ್ಲಿಯೇ ಒಬ್ಬ ವೈಶ್ಯನನ್ನು ಕಂಡು ಅವನ ಹತ್ರ ಈ ರಾಜ ಹೋಗಿ ಕೇಳ್ತಾನೆ, ನೀನು ಯಾರು, ಇಲ್ಲಿಗೇಕೆ ಬಂದೆ, ಯಾಕೆ ನೀನು ಬೇಜಾರಲ್ಲಿ ಇದ್ದೀಯಾ ಅಂತ ಕೇಳ್ದ ಈ ರಾಜ. ರಾಜನ ಈ ಪ್ರೀತಿಗೆ ಆ ವೈಶ್ಯ ವಿನಯದಿಂದ ಹೀಗೆ ಹೇಳ್ದ, ನಾನು ಧನಿಕರ ವಂಶದಲ್ಲಿ ಹುಟ್ಟಿದ ಸಮಾಧಿ ಎಂಬ ಹೆಸರಿನ ವೈಶ್ಯ. ದುಷ್ಟ ಹಣದ ಆಸೆಯುಳ್ಳ ಹೆಂಡತಿ ಮಕ್ಕಳಿಂದ ನಾನು ಹೊರಹಾಕಲ್ಪಟ್ಟೆ. ಎಲ್ಲರಿಂದ ದೂರವಾಗಿ ಇಲ್ಲಿ ಬಂದು ಮಕ್ಕಳ ಹಾಗೂ ಹೆಂಡತಿಯ ಬದುಕು ಜೀವನದ ಬಗ್ಗೆ ತಿಳಿಯದೇ ಇದ್ದೇನೆ. ಈಗ ಅವರೆಲ್ಲ ಚೆನ್ನಾಗಿದ್ದಾರೋ ಕಷ್ಟದಲ್ಲಿದ್ದಾರೋ, ನನ್ನ ಮಕ್ಕಳು ಒಳ್ಳೆಯವರಾಗಿದ್ದಾರೋ ಕೆಟ್ಟವರಾಗಿದ್ದಾರೋ ಎಂಬ ಚಿಂತೆ ಆಗಿದೆ ನನಗೆ ಅಂತ ಹೇಳ್ದ.
ರಾಜ ಹೀಗೆ ಹೇಳ್ದ ಅವನತ್ರ, ಧನಲುಬ್ಧರಾದ ಅವರಿಂದ ತಿರಸ್ಕರಿಸಲ್ಪಟ್ಟರೂ ಅವರಲ್ಲಿ ನಿನ್ನ ಮನಸ್ಸು ಏಕೆ ಆಸಕ್ತಿಯನ್ನು ಹೊಂದಿದೆ ಎಂಬುದನ್ನು ತಿಳಿಸುವೆಯಾ ಅಂತ ಕೇಳದ. ಆಗ ವೈಶ್ಯ ಹೀಗೆ ಹೇಳ್ತಾನೆ, ನೀನು ನನ್ನ ವಿಷಯದಲ್ಲಿ ಆಡಿದ ಈ ಮಾತು ಸರಿಯಾಗಿದೆ. ನನ್ನ ಮನಸ್ಸು ಪುತ್ರ ಪತ್ನಿಯರ ವಿಷಯದಲ್ಲಿ ನಿಷ್ಠುರತೆಯನ್ನು ಹೊಂದುತ್ತಾ ಇಲ್ಲ, ಏನು ಮಾಡಲಿ? ಎಲೈ ಮಹಾಬುದ್ಧಿಶಾಲಿಯೇ, ನನಗೆ ಗೊತ್ತಾಗ್ತಾ ಇದ್ರೂ ನನ್ನ ಮನಸ್ಸು ದುರ್ಗುಣಿಗಳಾದ ಬಂಧುಗಳ ವಿಷಯದಲ್ಲಿಯೇ ಆಸಕ್ತವಾಗಿರುತ್ತದೆ. ಅದು ಏಕೆ ಅಂತ ನಾನು ಅರಿಯೆ. ಪ್ರೀತಿ ಇಲ್ಲದವರ ವಿಷಯಕ್ಕೆ ನನ್ನ ಮನಸ್ಸನ್ನು ಹಿಂದಿರುಗಿಸಿ ಗಟ್ಟಿ ಮಾಡಿಕೊಳ್ಬೇಕು ಅಂದರೆ ಏನು ಮಾಡಲಿ ಅಂತ ಆತ ರಾಜನನ್ನು ಕೇಳ್ತಾನೆ. ಮುಂದೆ ಮಾರ್ಕಂಡೇಯ ಋಷಿ ಕ್ರೌಷ್ಟುಕಿಗೆ ಹೇಳ್ತಾನೆ, ಎಲೈ ಮುನಿಯೇ ಕೇಳು, ಆ ಇಬ್ಬರು ಅಂದರೆ ಸುರಥರಾಜ ಹಾಗೂ ಸಮಾಧಿ ಎಂಬ ಹೆಸರಿನ ವೈಶ್ಯ ಸುಮೇಧ ಮುನಿಯನ್ನ ಭೇಟಿ ಮಾಡಿದರು. ಉಭಯ ಕುಶಲೋಪರಿಯ ನಂತರ ರಾಜ ಮುನಿಯನ್ನು ಕುರಿತು ಹೀಗೆ ಹೇಳಿದ, ಪೂಜ್ಯರೇ, ಒಂದು ವಿಚಾರವಾಗಿ ನಾನು ನಿಮ್ಮನ್ನು ಕೇಳಲು ಇಚ್ಛಿಸುತ್ತೇನೆ, ಅದಕ್ಕೆ ನೀವು ಉತ್ತರಿಸಬೇಕು. ನನ್ನ ಮನಸ್ಸಿನ ದುಃಖಕ್ಕೆ ಕಾರಣವಾದ ನನ್ನ ಮನೋ ಅಧೀನವಿಲ್ಲದ ವಿಚಾರವು ಅದು ಏನೆಂದರೆ, ರಾಜ್ಯ ಹಾಗೂ ರಾಜ್ಯದ ಎಲ್ಲ ಅಧಿಕಾರವನ್ನು ಕಳೆದುಕೊಂಡ ಮೇಲೂ ಅದು ಗೊತ್ತಿದ್ರೂ ದಡ್ಡನಿಗೆ ಹೇಗೋ ಹಾಗೆ ಹಿಂದಿನಂತೆಯೇ ನನ್ನದು ಎನ್ನುವಂತಹ ಮೋಹ ಉಂಟಾಗ್ತಾ ಇದೆ ನನಗೆ. ಹೇ ಮುನಿಶ್ರೇಷ್ಠ, ಇದೇನಿದ್ದೀತು? ಇವನು ಕೂಡ ಮಕ್ಕಳು, ಹೆಂಡತಿ, ಸ್ವಜನರಿಂದ ದೂರವಾಗಿದ್ದರೂ ಹೃದಯದಲ್ಲಿ ಅವರ ವಿಷಯಕ್ಕೆ ಅತಿಯಾದ ಆಸಕ್ತಿಯನ್ನು ಉಳ್ಳವನಾಗಿದ್ದಾನೆ. ಹೀಗೆ ಇವನು ಮತ್ತು ಇವನಂತೆಯೇ ನಾನು, ನಾವಿಬ್ಬರೂ ಹೆಚ್ಚಿನ ದುಃಖಿಗಳು ಆಗಿದ್ದೇವೆ. ವಿಷಯ ವಸ್ತುಗಳಲ್ಲಿರುವ ದೋಷಗಳನ್ನು ಅರಿತಿದ್ದರೂ ನನ್ನದು ಎಂಬ ಭಾವನೆಯಿಂದ ಆಕರ್ಷಿಸಲ್ಪಟ್ಟು ಅಂತಹ ಮನಸ್ಸನ್ನು ಉಳ್ಳವರಾಗಿದ್ದೇವೆ. ಪೂಜ್ಯರೇ, ಈ ಮೋಹವು ವಿವೇಕವಿಲ್ಲದ ನನಗೂ ಇವನಿಗೂ ಯಾಕೆ ಉಂಟಾಗಿದೆ ಅಂತ ರಾಜ ಕೇಳದ. ಆಗ ಋಷಿ ಹೀಗೆ ಹೇಳ್ದ, ಎಲ್ಲ ಪ್ರಾಣಿಗಳಿಗೂ ಇಂದ್ರಿಯ ಗೋಚರವಾದ ವಸ್ತುವಿನಲ್ಲಿ ಜ್ಞಾನ ಇರುತ್ತದೆ. ಹೀಗೆ ವಿಷಯಗಳು ನಾನಾ ಬಗೆಯಾಗಿ ಗೋಚರವಾಗುತ್ತವೆ. ಹಗಲಿನಲ್ಲಿ ಕೆಲವು ಪ್ರಾಣಿಗಳು ಕುರುಡಾಗಿದ್ದರೆ ಕೆಲವು ರಾತ್ರಿ ಕುರುಡಾಗಿರ್ತವೆ. ಇನ್ನು ಕೆಲವು ಎರಡೂ ಹೊತ್ತಲ್ಲಿ ಸಮಾನ ದೃಷ್ಟಿಯನ್ನು ಹೊಂದಿರುತ್ತವೆ. ಮನುಷ್ಯರು ಜ್ಞಾನಿಗಳೇ, ಆದರೆ ಅವರಷ್ಟೇ ಅಲ್ಲ, ಪಶು ಪಕ್ಷಿ ಮೃಗಗಳೂ ಕೂಡ ಜ್ಞಾನಿಗಳೇ. ಜ್ಞಾನವೆಂಬುದು ಮನುಷ್ಯರಲ್ಲಿ ಇದ್ದ ಹಾಗೆ ಪಶು ಪಕ್ಷಿಗಳಿಗೂ ಇದೆ. ಆಹಾರ, ನಿದ್ರಾ, ಭಯ, ಮೈಥುನ ಜ್ಞಾನಗಳು ಪಶು ಪಕ್ಷಿಗಳಿಗೂ ಮನುಷ್ಯರಿಗೂ ಸಮಾನವಾಗಿರ್ತವೆ. ತಿಳುವಳಿಕೆ ಇದ್ದರೂ ಮೋಹದಿಂದಾಗಿ ತಾನು ಹಸಿವಿನಿಂದ ಪೀಡಿಸ್ತಾ ಇದ್ದರು. ಈ ಹಕ್ಕಿಗಳು ತಮ್ಮ ಮರಿಗಳಿಗೆ ಕಾಳನ್ನು ತಿನ್ನಿಸುವುದರಲ್ಲಿ ಆಸಕ್ತವಾಗಿವೆ.
ಹಾಗೆಯೇ ಎಲೈ ಪುರುಷನೇ, ಪ್ರತ್ಯುಪಕಾರದ ಅಭಿಲಾಷೆಯಿಂದ ಕೂಡಿ ಮಕ್ಕಳ ವಿಷಯದಲ್ಲಿ ಮಾನವರು ಮೋಹದಿಂದ ನಡೆದುಕೊಳ್ತಾರೆ. ಸಂಸಾರದ ಇರುವಿಕೆಗೆ ಕಾರಣವಾದ ಮಹಾಮಾಯೆಯ ಪ್ರಭಾವದಿಂದ ನನ್ನದೆಂಬ ಸುಳಿಯಲ್ಲಿ ಸಿಕ್ಕಿ ಮೋಹವೆಂಬ ಗುಂಡಿಗೆ ಜನ ಕೆಡವಲ್ಪಟ್ಟಿದ್ದಾರೆ. ಆದ್ದರಿಂದ ಈ ವಿಷಯದಲ್ಲಿ ನೀನು ಆಶ್ಚರ್ಯಪಡಬೇಕಾದ್ದು ಇಲ್ಲ ಅಂತ ಋಷಿ ಹೇಳುತ್ತಾನೆ. ಈ ಅಧ್ಯಾಯದಲ್ಲಿ ಋಷಿ ವಿಶೇಷವಾಗಿ ಜ್ಞಾನದ ಬಗ್ಗೆ ಆ ರಾಜನಿಗೆ ಹೇಳುತ್ತಾ ಇದ್ದಾನೆ. ಹಾಗೆ ಆತ ಮುಂದುವರಿಸ್ತಾನೆ. ಜಗದ ಒಡೆಯನಾದ ಹರಿಯ ಶಕ್ತಿಯಾದ ಯೋಗ ನಿದ್ರೆಯೇ ಈ ಮಹಾಮಾಯೆ. ಈಕೆಯಿಂದಲೇ ಜಗತ್ತು ಮೋಹಕ್ಕೆ ಒಳಗಾಗಿರುವುದು. ಭಗವತಿಯೂ ದೇವಿಯೂ ಆದ ಈ ಮಹಾಮಾಯೆ ಜ್ಞಾನಿಗಳ ಮನಸ್ಸನ್ನು ಸೆಳೆದು ಮೋಹಕ್ಕೆ ವಶವಾಗಿಸಿ ಬಿಡ್ತಾಳೆ. ಈ ಸ್ಥಾವರ ಜಂಗಮವಾದ ಜಗತ್ತು ಆಕೆಯಿಂದಲೇ ಸೃಷ್ಟಿಸಲ್ಪಟ್ಟಿದೆ. ಈಕೆ ಮನುಷ್ಯರಿಗೆ ಒಲಿದವಳಾದರೆ ವರಗಳನ್ನೂ ಮುಕ್ತಿಗೆ ದ್ವಾರವೂ ಆಗ್ತಾಳೆ. ಸನಾತನ ವಿದ್ಯಾರೂಪಳಾದ ಆಕೆ ಅಜ್ಞಾನದಿಂದ ಬಿಡುಗಡೆ ಮಾಡಿಸಿ ಮೋಕ್ಷ ಹೇತು ಅಂತ ಅನಿಸಿರ್ತಾಳೆ. ಸಂಸಾರ ಬಂಧ ಕಾರಣಳೂ ಕೂಡ ಈಕೆಯೇ ಅಂತ ಆ ಋಷಿ ಹೇಳ್ತಾನೆ ರಾಜನಿಗೆ. ಆಗ ರಾಜ ಹೀಗೆ ಕೇಳ್ತಾನೆ, ಹೇ ಮುನಿಶ್ರೇಷ್ಠ, ಯಾರನ್ನ ನೀನು ಮಹಾಮಾಯೆ ಎಂದು ಹೇಳ್ತಾ ಇದ್ದೀಯೋ ಆಕೆ ಯಾರು? ಅವಳು ಹುಟ್ಟಿರುವುದು ಹೇಗೆ? ಆಕೆಯ ಕರ್ಮ ಮತ್ತು ಆಕೆಯ ಮಹಿಮೆ ಏನು? ಪ್ರಭಾವ ಏನು? ಅವಳ ಸ್ವರೂಪವೇನು? ಯಾವುದರಿಂದ ಆಕೆ ಹುಟ್ಟಿದ್ಲು? ಹೇ ಋಷಿಶ್ರೇಷ್ಠ, ನಿನ್ನಿಂದ ಈ ಎಲ್ಲ ವಿಚಾರಗಳನ್ನು ತಿಳಿಯಲು ಇಚ್ಛಿಸುವೆ. ಆ ರಾಜನಿಗೆ ಉತ್ತರಿಸ್ತಾ ಋಷಿಯು ಹೀಗೆ ಹೇಳಿದ, ಜಗದ್ರೂಪಳಾಗಿಯೂ ಎಲ್ಲ ಜಗತ್ತನ್ನು ವ್ಯಾಪಿಸಿಕೊಂಡವಳಾಗಿಯೂ ಇರುವಂತಹ ಆಕೆ ನಿತ್ಯಳೆ. ಹೀಗಿದ್ದರೂ ಅವಳ ಬಹುವಿಧವಾದ ಉತ್ಪತ್ತಿಯನ್ನು ಹೇಳುವ ನನ್ನ ಈ ವಚನವನ್ನು ನೀನು ಆಲಿಸು. ಅವಳು ಯಾವಾಗ ದೇವತೆಗಳ ಕಾರ್ಯಸಿದ್ಧಿಗಾಗಿ ಆವಿರ್ಭಾವವನ್ನು ಹೊಂದುತ್ತಾಳೋ ಆಗ ಅವಳು ನಿತ್ಯಳಾಗಿದ್ದರೂ ಕೂಡ ಹುಟ್ಟಿದವಳು ಅಂತ ಲೋಕದಲ್ಲಿ ವ್ಯವಹರಿಸಲ್ಪಡ್ತಾಳೆ. ಮುಂದೆ ಹೇಳುತ್ತಾನೆ ಋಷಿ, ಕಲ್ಪದ ಕೊನೆಯಲ್ಲಿ ಪ್ರಪಂಚವೆಲ್ಲವೂ ಜಲಮಯ ಆಗ್ತದೆ. ಆಗ ಪ್ರಭುವಾದ ಭಗವಾನ್ ವಿಷ್ಣುವು ಆದಿಶೇಷನ ಹಾಸಿಗೆಯ ಮೇಲೆ ಯೋಗ ನಿದ್ರೆಯನ್ನು ಹೊಂದಿದ. ಆಗ ಆ ವಿಷ್ಣುವಿನ ಕಿವಿಗಳ ಕೊಳೆಯಿಂದ ಹುಟ್ಟಿದ ಭಯಂಕರವಾದ ಮಧುಕೈಟಭರೆಂಬ ರಾಕ್ಷಸರು ಇಬ್ಬರು ರಾಕ್ಷಸರು ಬ್ರಹ್ಮನನ್ನ ಕೊಲ್ಲಲು ಉದ್ಯುಕ್ತರಾದರು. ವಿಷ್ಣುವಿನ ನಾಭಿ ಕಮಲದಲ್ಲಿದ್ದ ಪ್ರಜಾಪತಿಯಾದ ಆ ಬ್ರಹ್ಮನು ಭಯಂಕರವಾದ ಆ ಇಬ್ಬರು ರಾಕ್ಷಸರನ್ನ ಕಂಡು ಹೆದರಿ ಮಲಗಿದ್ದ ಮಹಾವಿಷ್ಣುವನ್ನ ನೋಡಿ ಏನೂ ತೋಚದೆ ಹರಿಯನ್ನು ಎಬ್ಬಿಸುವ ಸಲುವಾಗಿ ಆತನ ಕಣ್ಣುಗಳನ್ನೇ ವಾಸಸ್ಥಾನವಾಗಿ ಹೊಂದಿದ್ದ ಹಾಗೆ ವಿಶ್ವಕ್ಕೆ ಒಡೆಯಳು ಜಗತ್ತಿಗೆ ತಾಯಿಯೂ ಆದ ಭಗವತಿಯಾದ ಯೋಗ ನಿದ್ರಾದೇವಿಯನ್ನ ಏಕಾಗ್ರ ಮನಸ್ಸಿನಿಂದ ಸ್ತುತಿಸಿದ. ಬ್ರಹ್ಮ ಹೀಗೆ ಹೇಳದ: ನೀನೇ ಸ್ವಾಹ, ಸ್ವಧೆಯೂ ನೀನೇ, ವಷಟ್ಕಾರ ಅಮೃತಳೂ ನೀನೇ. ನೀನು ಮೂರು ಬಗೆಯ ಮಾತ್ರಾ ಸ್ವರೂಪಳು, ನಿತ್ಯಳು, ಸಂಧ್ಯೆಯೂ ನೀನೇ, ಸಾವಿತ್ರಿ ಮಂತ್ರವೂ ನೀನೇ, ಪರಮ ಮಾತೆಯೆಂದು ನೀನು ಗುರುತಿಸಲ್ಪಡುವೆ. ಪ್ರಪಂಚ ನಿನ್ನಿಂದ ಸೃಷ್ಟಿಸಲ್ಪಟ್ಟು ನಿನ್ನಿಂದ ಧರಿಸಲ್ಪಟ್ಟಿದೆ, ನಿನ್ನಿಂದ ಕಾಪಾಡಲ್ಪಟ್ಟಿದೆ. ನೀನೇ ಅದರ ಉಪಸಂಹಾರಕರ್ತ್ರೆ, ಮಹಾ ವಿದ್ಯಾಸ್ವರೂಪಿಣಿ, ಮೇಧಾಸ್ಮೃತಿಗಳ ಪರಮಸ್ವರೂಪೆ ನೀನೇ. ಪ್ರಕೃತಿ, ಕಾಳರಾತ್ರಿ, ಮಹಾರಾತ್ರಿ, ಮೋಹರಾತ್ರಿಗಳ ಸ್ವರೂಪ ನೀನೇ. ನೀನೇ ಶ್ರೀ, ನೀನೇ ಈಶ್ವರಿ, ನೀನೇ ನಿಶ್ಚಯಾತ್ಮಿಕ ಬುದ್ಧಿ, ನೀನೇ ಲಜ್ಜೆ. ಪುಷ್ಟಿ, ತುಷ್ಟಿ, ಶಾಂತಿ, ಕ್ರಾಂತಿ ಇವೆಲ್ಲ ನಿನ್ನ ರೂಪಗಳೇ. ಕತ್ತಿ, ಶೂಲ, ಗಧೆ, ಚಕ್ರ, ಶಂಖ ಈ ಎಲ್ಲ ಆಯುಧಗಳನ್ನು ನೀನು ಧರಿಸಿರುವೆ. ಆದ್ದರಿಂದ ನೀನು ಭಯಂಕರಳಾಗಿ ಕಾಣುವೆ. ಆದರೆ ನೀನು ಸೌಮ್ಯಳೇ ಆಗಿರುವೆ, ಅತಿ ಸುಂದರಿಯೂ ಆಗಿರುವೆ. ಪರಮೇಶ್ವರಿ ನೀನು. ಹೇ ಅಖಿಲಾತ್ಮಳೆ, ಸತ್ ಅಸತ್ಗಳಲ್ಲಿರುವ ಶಕ್ತಿ ದೇವತೆಯಾದ ನಿನ್ನನ್ನು ನಾನು ಸ್ತೋತ್ರ ಮಾಡುವುದೇನೋ ಹೆಚ್ಚುಗಾರಿಕೆ. ನಿನ್ನಿಂದ ಮಹಾವಿಷ್ಣುವು ಕೂಡ ನಿದ್ರೆಗೆ ವಶವಾಗಿರುವಾಗ ಉಳಿದ ಯಾವನು ತಾನೇ ನಿನ್ನನ್ನು ಸ್ತುತಿಸಲು ಸಮರ್ಥವಾದಾನು? ಬ್ರಹ್ಮನಾದ ನಾನು, ವಿಷ್ಣು, ಈಶ್ವರ ಈ ಮೂವರು ಶರೀರವನ್ನು ಧರಿಸುವಂತೆ ನಿನ್ನಿಂದ ಮಾಡಲ್ಪಟ್ಟಿದೆ. ಅಂಥ ನಿನ್ನನ್ನು ಹೊಗಳಲು ಯಾರು ತಾನೇ ಶಕ್ತಿವಂತರು? ಹೇ ದೇವಿ, ನೀನು ನಿನ್ನ ಉದಾರವಾದ ಪ್ರಭಾವದಿಂದ ನನ್ನಿಂದ ಸ್ತುತಿಸಲ್ಪಟ್ಟವಳಾಗಿದ್ದೀಯೇ. ನೀನು ಈ ಎದುರಿಸಲು ಅಸಾಧ್ಯರಾದ ಮಧುಕೈಟಭರನ್ನ ಮೋಹಗೊಳಿಸು.
ಜಗತ್ತಿನ ಒಡೆಯನಾದ ವಿಷ್ಣುವು ಯೋಗನಿದ್ರೆಯಿಂದ ಏಳುವಂತೆ ಮಾಡಿ ಈ ಇಬ್ಬರು ಮಹಾರಾಕ್ಷಸರನ್ನು ಕೊಲ್ಲುವಂತೆ ಅವನನ್ನು ಪ್ರೇರೇಪಿಸುವವಳಾಗು. ಮುಂದೆ ಋಷಿಯು ಹೀಗೆ ಹೇಳಿದ. ಈ ರೀತಿಯಾಗಿ ಬ್ರಹ್ಮನಿಂದ ಸ್ತೋತ್ರ ಮಾಡಲ್ಪಟ್ಟ ಆ ತಾಮಸಿ ದೇವಿಯು ವಿಷ್ಣು ಮಧುಕೈಟಭನನ್ನು ಕೊಲ್ಲಲೆಂದು ಅವನನ್ನು ನಿದ್ರೆಯಿಂದ ಏಳಿಸಲು ಆತನ ಕಣ್ಣು, ಮುಖ, ಮೂಗು, ತೋಳು, ಎದೆ, ಹೃದಯದಿಂದ ಹೊರಬಂದು ಬ್ರಹ್ಮನ ಎದುರಿಗೆ ದರ್ಶನವನ್ನು ಕೊಟ್ಟಳು.
ಆಕೆಯಿಂದ ಬಿಡುಗಡೆ ಹೊಂದಿದಂತಹ ವಿಷ್ಣು ನೀರೇ ತುಂಬಿದ್ದ, ಅಂದರೆ ಪ್ರಳಯಾವಸ್ಥೆಯಲ್ಲಿ ಆದಿಶೇಷನ ಹಾಸಿಗೆಯಲ್ಲಿ ಮಲಗಿದ್ದವ ಮೇಲಕ್ಕೆ ಎದ್ದ. ಅನಂತರ ಅವನು ದುರಾತ್ಮರು ಬಹಳ ಪರಾಕ್ರಮಶಾಲಿಗಳಾದ ಕ್ರೋಧದಿಂದ ಕೆಂಪು ಕಣ್ಣುಗಳನ್ನು ಹೊಂದಿರುವ ಬ್ರಹ್ಮನನ್ನು ತಿನ್ನಲು ಹವಣಿಸ್ತಾ ಇರುವಂತಹ ಮಧು ಕೈಟಭರನ್ನು ನೋಡಿದ. ನಂತರ ಭಗವಾನ್ ವಿಷ್ಣು ಅವರಿಬ್ಬರೊಡನೆ ಐದು ಸಹಸ್ರ ವರ್ಷಗಳ ಕಾಲ ತೋಳ್ಬಲದಿಂದಲೇ ಯುದ್ಧವನ್ನು ಮಾಡಿದ. ಹೆಚ್ಚಿನ ಬಲದಿಂದ ಕೊಬ್ಬಿ ಹೋಗಿದ್ದ ಅವರು ವಿಷ್ಣುವಿನ ಪರಾಕ್ರಮವನ್ನು ನೆಚ್ಚಿಕೊಂಡವರಾಗಿ ಮಹಾಮಾಯೆಯಿಂದ ಮೋಹಿತರಾದವರಾಗಿ ವಿಷ್ಣುವನ್ನ ಕುರಿತು ನಮ್ಮಿಂದ ಏನಾದರೂ ವರವನ್ನು ಕೇಳಿಕೊಳ್ಳುವವನಾಗು ಅಂತ ಹೇಳ್ತಾರೆ. ಆಗ ಭಗವಂತ ಹೀಗೆ ಹೇಳ್ತಾನೆ, ನೀವಿಬ್ಬರೂ ಈಗ ನನ್ನ ವಿಷಯಕ್ಕೆ ಸಂತುಷ್ಟರಾಗಿದ್ದೀರಿ ಅಂತ ಆಗಿದ್ದರೆ, ಅಂದರೆ ನೀವಿಬ್ಬರೂ ನನ್ನ ವಿಷಯಕ್ಕೆ ಸಂತುಷ್ಟರಾಗಿದ್ದೀರಿ ಎಂದಾದರೆ ನೀವು ನನ್ನಿಂದಲೇ ಸಾಯುವವರಾಗಿ ಇದೇ ನಾನು ಬೇಡುವಂತಹ ವರವು ಅಂತ ಭಗವಾನ್ ವಿಷ್ಣು ಹೇಳ್ತಾನೆ. ಮುಂದೆ ಋಷಿಯು ಹೀಗೆ ಹೇಳ್ದ, ಆಗ ಅವರಿಬ್ಬರೂ ತಾವು ಮೋಸ ಹೋದೆವೆಂದು ತಿಳಿದು ಜಗತ್ತು ನೀರಿನಿಂದ ಆವೃತ್ತ ಆಗಿದ್ದನ್ನು ಕಂಡು ವಿಷ್ಣುವಿಗೆ ಹೀಗೆ ಹೇಳಿದರು, ಆಗಲಿ, ನಿನ್ನ ಯುದ್ಧ ನಿಪುಣತೆಯಿಂದ ನಾವಿಬ್ಬರೂ ಪ್ರೀತರಾಗಿದ್ದೇವೆ. ನೀನು ನಮ್ಮಿಬ್ಬರಿಗೂ ಶ್ಲಾಘನೀಯವಾದ ಮೃತ್ಯು ಆಗು. ನೀನು ನಮ್ಮಿಬ್ಬರನ್ನು ನೀರಿಲ್ಲದ ಭೂಮಿಯ ಮೇಲೆ ಒಟ್ಟಿಗೆ ಕೊಲ್ಲುವವನಾಗು ಅಂತ ಹೇಳಿದ್ರು. ಸುಮೇಧ ಋಷಿ ಮುಂದುವರೆಸಿದ, ಶಂಖಚಕ್ರ ಗದಾಧಾರಿ ಭಗವಂತ ಹಾಗೇ ಆಗಲಿ ಅಂತ ಒಪ್ಪಿ ತಾನು ಅವರಿಬ್ಬರ ತಲೆಗಳನ್ನು ತಲೆ ಕೆಳಗಾಗಿ ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಚಕ್ರದಿಂದ ಅವರ ಕುತ್ತಿಗೆಯನ್ನು ಕತ್ತರಿಸಿಬಿಟ್ಟ. ಹೀಗೆ ಆ ದೇವಿ ಬ್ರಹ್ಮನಿಂದ ಸ್ತೋತ್ರ ಮಾಡಲ್ಪಟ್ಟು ತಾನೇ ಆವಿರ್ಭವಿಸಿರುವಳು. ದೇವಿಯ ಮಹಿಮೆಯನ್ನು ಮತ್ತೆ ನಿನಗೆ ಮುಂದುವರಿಸಿ ಹೇಳುತ್ತೇನೆ ನಾನು, ಕೇಳು ಅಂತಾರೆ ಋಷಿ. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆಯ ಮಧುಕೈಟಭರ ವಧೆ ಎಂಬಂತಹ ಪ್ರಥಮೋಧ್ಯಾಯ ಮುಗಿಯಿತು. ಲೋಕಾ ಸಮಸ್ತಾ ಸುಖಿನೋ ಭವಂತು.